ಸ್ನೇಹಿತರೆ ನಮಸ್ಕಾರ.
ಏನಾಗ್ತದಪ್ಪ ಅಂದ್ರೆ ಎಲ್ಲಾ ನಾನಾ ಮಾಡೇನಿ, ನನ್ನಿಂದ ಆಗೈತಿ, ನಾನಾ ಹೆಚ್ಚಿನ ಅವತ್ತು ಹೇಳ್ತಿ ಅಂದ್ರ ಅವನ ಲೆಕ್ಕಲೆ ಹೆಂಗ ತುಪ್ಪ ಅನ್ನುವಂಥದ್ದು ಶ್ರೇಷ್ಠ ಹೇಳತ್ರಿ.
ಏನಾಗ್ತದ? ಹೌದದು. ಹೆಂಗ್ರಿ? ಓ ಹೇಳತ್ತಾನ.
ಇಲ್ಲಿ ತುಪ್ಪ ತೆಗಿಲಕ ಬಂದ ನೋಡ್ರಿ ಮುಳವಾಡ ಊರಾಗ.
ಬಂದಾನು ಬಂದಾನು.
ತುಪ್ಪ ಎದ್ರಾಗ ಹೊಂಟತೈತಿ ನನ್ನ ಕಾಲಾಗಿನ ಕರ.
ಎದ್ರಾಗ ಹೊಂಟತಿ ಇವ್ರ ತುಪ್ಪ.
ನನ್ನ ಹಾಲಿದ್ದಾಗ ನಿನ್ನ ತುಪ್ಪ.
ಹೋ ಹಾಲಿದ್ದಾಗ ತುಪ್ಪ.
ನಾವು ಹಾಲು ಬರ್ಬೇಕಾದ್ರ ಮೊದಲು ಗಡಿಗೆ, ಶರೀರ ಅನ್ನುವಂತ ಗಡಿಗಿದ್ದಾಗ ಹಾಲು.
ಹಾ ಗಡಿಗೆ ಬೇಕ. ಇಲ್ಲ ಬೈಲ ಕಾಸ್ತ್ರನ ಹಾಲು.
ಇವ್ರ ಟೋಪಿಗ್ಯಾಗ ಕಾಸುಗಳು ಮೂರು ಮಂದಿ.
ಹಾ
ಭೂಮಿ ತಯಾರಾಗೋದಕ್ಕ ಬೀಜ ಬೇಕಂದ್ರೆ ಮೊದಲ ಪಂಚಭೂತ ಕೂಡಲಾರ್ದ ಬ್ರಹ್ಮ ಸೃಷ್ಟಿಯಾಗಿ ಪಂಚಭೂತಕ ಬೀಜಲಿ ಹೇಳಬೇಕ ನೀವ ಕೊಲ್ಲ.
ಒಂದೇ ಮರಲ ಎಲ್ಲ ಕನೆ ಮರಲ
ಆಕಾಶ ಬೀಜ ಯಾವಾಗ ಬರೆ ಬಯಲ ರೂಪ ಇರುವಾಗ ಇದು ನಿನ್ನ ಜೀವಕ ತಾಪಾದ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡುದು ಪಾಪ, ಹಾಡುದು ಪಾಪ. ಏ ನೀರ ನಿರಾಕಾರ ಎತ್ತ ಅಂದ್ರೆ ನೀವ ಮೊದಲ ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳಕೋ.
ಹೇಳ ಮೊದಲ
ಈಗ ರ್ಯಾಡಿ ಹಾಡಿ ನೀವ ನಮ್ಮದೇನ ಕೇತುವ ಸಿಗಬಾರ್ದ ಸಿಕ್ಕಿದಿರಿ ಬಂದು ಅಲ್ಲಿ ಎಲ್ಲಿ ಪದಗಳ ತಂದು ಇದನ್ನ ಬಿಟ್ಟ ಹೇಳ ಮಾತು ಅಂದು
ನಮ್ಮ ಏನ ಕೇಳ್ಕುವುದೆಲ್ಲ ಪದಗಳ ತಂದ ಮತ್ತೊಂದ ಮತ್ತೊಂದ
ಚಲೋ ಶಿಕ್ಷಾ ಕೊಡ್ತೀನಿ ನೀವು ಹಾಡಬಾರದೆಂದೆ ಒಟ್ಟ ಎಂದೆಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀವು ಹಾಡಬಾರದೆಂದೆ ಹುಡುಗ ಎಂದೆಂದು. ಮಾಸ್ತರ್ ಮೊಳಕಾಲ ತೆಳಗ ಬುದ್ಧಿ ಹಾಕ್ಯದೇನತ್ರ ನಾ ಹೆಣ್ಮಗಳು.
ಏನಾಗೈತ್ರಿ? ಓ ಹೇಳ.
ಅವಾಗ ಮಾತಾಡೋದು ಈಸಿಯಾಗಿ ಬಿಟ್ಟತಿ. ಒಟ್ಟು ಮೊಳಕಾಲ ತೆಳಗ ಬುದ್ಧಿ ಹಾಕಿದಾಳಕಿ.
ಹಾ
ವಿಚಾರ ಮಾಡು, ಮೊಳಕಾಲ ತೆಳಗ ಬುದ್ಧಿ ಹಾಕಿದಾಳ ಕೇಳ್ತೇವೆ ಒಪ್ಪುಕೊಂಡು.
ಹೌದ್ ಹೌದ್ರಿ.
ಇಲ್ಲಿ ಮೊಳಕಾಲ ತೆಳಗಂದ್ರ ಸುಮಾರು ಬರ್ತೀವ.
ಹಾ ಹಾ
ಇವ್ರ ಜಂಗಮ ಜಂಗ ಕಟ್ಟಬೇಕಾದ್ರೆ ಏನು ಸೊಂಟ ಕಟ್ಟತಾನ?
ಓ ಎಲ್ಲಿ ಕರ್ತಾನ್ರಿ ಜಂಗ?
ಮೊಳಕಾಲಕ್ಕ ಕಟ್ಟತಾನಲ್ಲ ಅವ್ನ ಇವನಿಕೆ ಮಳ್ಳಾಗ ನಾವ.
ಓ
ಜಂಗಮ ಜಂಗ ಕಟ್ಟಬೇಕಾದ್ರೆ ಎಲ್ಲಿ ಕಟ್ತಾನವ?
ಎಲ್ಲಿ ಕಟ್ತಾನ್ರಿ?
ಮೊಳಕಾಲ ಕೆಳಗ.
ಹೌದೌದು.
ಮಾವ ಮತ್ತ ನಾ ಮೊಳಕಾಲ ಕೆಳಗಂದ್ರ ಸುಮಾರು ಅಂತ ಹೇಳಿದಿ.
ಹಾ ಏನು?
ಮತ್ ಜಂಗಮ ಜಂಗ ಮೊಳಕಾಲ ತೆಳಗ ಕಟ್ತಾನ, ಅವ್ಯಾಕ ಅಲ್ಲಿ ಕಟ್ತಾನ?
ಹಾ ಹಾ ಬೇಕಲ್ಲ,
ದೊಡ್ಡವದಿಲ್ಲ ಸೊಂಟ ಕಟ್ಟಬೇಕು ಮ್ಯಾಲ.
ಕಟ್ಟಬೇಕಲ್ಲ.
ಆ ಕೆಲಸ ಇಲ್ರಿ.
ಹೆಂಗ್ರಿ ಇವಂದ್ ಹೆಂಗ?
ಇವಂದು ಹೆಂಗ ಸುಮ್ಮ ಕಲ್ಲಕ್ಕ ಮಲ್ಲಕ್ಕ ಅಂದ್ರ ಕರಿಗಡಬ ಕೊಟ್ಟು ಹೊಂಟ ನೀವು ಕಂಬೋಗಿ ಊರಿಗೆ.
ಹಾ ಹಾ
ಅಪ್ಪು ಇದು ಮಸಬಿನಾಳ ಮರಿ ಅದ.
ಹೌದೌದ್ರಿ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಇದು ಬ್ಯಾರೆ.
ನಿನಗ ಒಂದ ಮಾತು ಹೇಳೇನೆ, ಇದನ್ನ ಎಲ್ಲ ಬಿಟ್ಟನ್ರಿ.
ಏನತ್ತ? ಏನ್ ಚಾಲು ಮಾಡ್ಯಾನ?
ಪರಮಾತ್ಮ ಅಂದ್ರ ಮನ್ಯಾಗ ಹೆಂಗ ನಡಗಂಬ ಇರ್ತೈತಿ ನೋಡ್ರಿ.
ಹಾ
ಪರಮಾತ್ಮ ಅಂದ್ರ ಒಂದು ನಡಗಂಬ ಇದ್ದಂಗತಿ ಶರೀರ ಒಳಗ.
ಶರೀರ ಒಳಗೆ ಹೇಳ್ತಾನ.
ಮನ್ಯಾಗ ಒಂದು ನಡಗಂಬ ಅಂದ್ರ ಪರಮಾತ್ಮ ಅಂತ ಹೇಳ್ತಿ.
ಹೌದೌದು.
ನಂದಿದಕ್ಕ ಕಬಲಿ ಇಲ್ಲ, ಇದನ್ನ ಸುದ್ದ ಸುಳ್ಳು ಮಾಡ್ತಾನ ಈಗ ನೋಡ್ರಿ.
ಹೆಂಗ್ರಿ? ಹೆಂಗ?
ಮನಿ ಕಟ್ತಾರ, ಮನಿ ಕಟ್ಟಿದ ಮೇಲೆ ನಟ್ಟ ನಡಬಾರ್ಕ ಒಂದು ನಡಗಂಬ ಇರ್ತೈತಿ.
ಹಾ ಮನಿ ಕಟ್ತಾರ್ರಿ, ನಡಗಾಂಬ ಇರ್ತದ.
ಸಾಕ್ಷಾತ್ ಲಕ್ಷ್ಮಿ ಅವತಾರ ಐತಿ ಇದು ನಡಗಂಬ ಅಂತೇಳಿ ಸೀರೆ ಉಡಿಸಿ ಪೂಜೆ ಮಾಡ್ತಾರ.
ಹೌದು ಹೌದು.
ಮತ್ ಇವ್ರು ಪರಮಾತ್ಮ ಹೆಂಗಾಗ್ತಾನ ನಡಗಂಬ?
ಅಲ್ಲಿ ಹೆಂಗ ಆಗ್ತಾ ನೀವು?
ಸಾಕ್ಷಾತ್ ಲಕ್ಷ್ಮಿ ಅವತಾರ ಐತಿ ಇದು ನಡಗಂಬ ಅಂತೇಳಿ ಸೀರೆ ಉಡಿಸ್ತಾರ.
ಹಾ ಸೀರೆ ಉಡಿಸ್ತಾರಲ್ಲ.
ಅವ ಪರಮಾತ್ಮನ ಏನ್ ಪಾರ್ವತಿನ ಆಕಿ?
ಹಾ ಬೇಕಲ್ಲ.
ನೀ ದುನಿಯಾ ಮಾಡ ಅಂತರ್ಲಾಗ ಹೋಗಿ ನಿನ್ನ ಬಿಟ್ಟಪ್ಪ ಇಲ್ಲಿಂದ.
ಹಾ
ಸೊನ್ನೆ ಸೊನ್ನೆ ಮಹಾ ಸೊನ್ನೆ ರಾಚೆ ಏ ಎಲ್ಲ ಅಂತೀರಿ ಏನೇನ ಏನು ಎಲ್ಲ ಅದ ನಿನಗೇನ ಕೋನ. ಏ ಓಂ ನಾದ ಒಂದೇ ಎತ್ತ ಅಂತೀರಿ ಆದನಾರೆ ಯಾವ ನೋಡ್ಯಾನ. ಏ ಓಂ ನಾದ ಒಂದೇ ಎತ್ತ ಅಂತೀರಿ ಆದನಾರೆ ಯಾವ ನಾದದೊಳಗೆ ಬೀಜ ಎಲ್ಲಾದ ಹ್ಯಾಂಗ? ಆ ಬೀಜ ಯಾವ ಕೊಟ್ಟಾನ, ಅದರೊಳಗ ಯಾವ ಹುಟ್ಟ್ಯಾನ? ಏ ಬೀಜ ನಮಗ ಈ ಕೈ ಬೀಜ ಬಾಡ್ಯ ಇದನ್ ಯಾವ ಬರದೇತಾನ? ಏ ಬೀಜ ನಮಗ ಈ ಕೈ ಬೀಜ ಬಾಡ್ಯ ಇದನ್ ಯಾವ ತಾನ? ಮೂಲ ಸೃಷ್ಟಿ ಮಾತ ಬಹಳ ಗೋಮ ಐತೆ. ಏ ಕೇಳೋ ನಿನ್ನ ಗುರವಿನ ತಿಳಿಲಾರ್ದ ಬಂದಿ ಧ್ಯಾನ. ಏ ಆದಿ ಮಾಯಿ ಪುರುಷ ಹೆಂಗ ಬಂದರು ಕುತ್ತ ಹೇಳ ಮುಂದ ಜಾಣ.
ಮಾಸ್ತರ್, ಎಟ್ಟು ಪದ ಹಾಡ್ಯಲ್ಲ ಇನಕನ ಸಂದಿವಿ, ಅಟ್ಟು ಎಲ್ಲ ಬರೇ ಢೊಂಗ ಐತಿದ್ ಯಾವಾರ.
ಏನಾಗೈತ್ರಿ? ಹಾ ಹೆಂಗ್ರಿ?
ನೋಡು, ನನ್ನ ಹಾಡಿಗೆ ನಿನ್ನ ಪದದ ಜವಾಬ್ ಆಗಿಲ್ಲ.
ಯಾವ ಇಲ್ಲ.
ತತ್ವಸಾರ ಪದ ಅಂತೇಳಿ ಅಂತರಾಳದಾಗ ಇಟ್ಟು ಬಂದ ನಿನಗ ನಾ ಆಧ್ಯಾತ್ಮಿಕ.
ಹೌದೌದ್ರಿ.
ಈಗಾದ್ರೂ ಆಧ್ಯಾತ್ಮಿಕ ಕೇಳತ್ತೇನೆ.
ಹಾ ಹಾ ಈಗಾದ್ರೂ ಕೇಳತ್ತಾರಲ್ಲ.
ಬರೇ ನೋಡು, ನಾ ಹೆಪ್ಪ ಹಚ್ಚೇನ್ರಿ, ನನ್ನ ಹೆಪ್ಪ ದೊಡ್ಡದೈತಿ ಅಂದ್ರ ನಂದ ಕಬಲಿ ಲೋ ಸುರೇಶ್ ಮಾಸ್ತರ.
ಹಂಗ್ಯಾಂಗ?
ಈ ಹೆಪ್ಪು ತಯಾರಾಗಬೇಕಾದ್ರೆ ಏನ ತಳದಾಗ ನಿನ್ನಲ್ಲಿ ಇತ್ತೇನು?
ಇಲ್ಲ.
ಏನು ಉಂಡಾಗ ಹೆಪ್ಪಾಗ್ಯದ?
ಏಕಲ.
ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ಹೆಪ್ಪಾಗ್ಯದ. ನನ್ನ ಅನ್ನ ಉಣಕ್ಕಿಂತ ಮೊದಲು ನಿನ್ನಲ್ಲಿ ಹೆಪ್ಪಿಲ್ಲ.
ಹೌದೌದ್ರಿ.
ನನ್ನ ಅನ್ನ ಉಂಡಾಗ ಹೆಪ್ಪ ಇರ್ಲಿಕ್ಕಂದ್ರ ಅವ ಆಗಿದ್ದ ಗಪ್ಪ.
ಹಾ ಹಾಲಿದ್ದಾಗ ಹೆಪ್ಪ ಹಚ್ಚಲಾಕ್ ಬರ್ತೈತಿ.
ಹಾಲಿದ್ದಾಗ ಹಚ್ಬೇಕಲ್ರಿ ಹೆಪ್ಪ, ಹಾಲ ಇರ್ಲಿಕ್ಕ ಹೆಪ್ಪ ಎಲ್ಲಿ ಹಚ್ಚೋದೈತಿ?
ಅವ್ರ ಮೂರು ಮಂದಿ ಹಚ್ಕೋತಾರಲ್ಲ ಅವರಲ್ಲೇ.
ಬಿರಿ ಅದ ನೋಡ, ನಮ್ಮ ಸಾಹೇಬಗೌಡ್ರು ಬರಂಗಿಲ್ಲ ಗಪ್ರಿ ಅವತ್ತು. ಯಾಕಂದ್ರ ಪ್ರತಿ ಒಂದ ಜೀವರಾಶಿಗೆ ಶರೀರ ಬೇಕಂತ ಹೇಳಿ ನಿನಗೆ.
ಹಾ ಹೌದೌದು ಹೇಳಲ್ಲ.
ಮತ್ ಇದು ಅಲ್ಲ ಒಂದ್ ಮಾತು ಹೇಳೇನ್ರಿ, ಗೊಂಬೆ ತಯಾರು ಮಾಡ್ಯಾನತ್ರಿ ಪರಮಾತ್ಮ.
ಏನತ್ರಿ? ಹಾ ಹೇಳ್ತಾನ.
ಗೊಂಬೆ ತಯಾರು ಮಾಡ್ಯಾನು, ಗಂಧಮಕ ಜಾಡಿತ್ತು, ಆ ಹಣ್ಣು ತಿತ್ತು ಹೆಣ್ಣ ಗೊಂಬೆ.
ಹಾ
ಹೆಣ್ಣು ಗೊಂಬೆ ಆ ಗೊಂಬೆ ಏನ ಮಾಡ್ತು? ಹಣ್ಣು ತಿತ್ತತ್ರಿ.
ಹೌದೌದು.
ಹಣ್ಣು ತಿನ್ನಂಟ್ಲೆ ಹೆಣ್ಣಿಗೆ ಮುಡ್ಚಟ್ಟು ಚಾಲು ಆಗೈತೆ ಅಂತ ಸ್ವತಃ ನಿನ್ನ ಬಾಯಿಲೆ ಹೇಳಿದಿ.
ಹೇಳು.
ಹೆಣ್ಣು ಗೊಂಬೆ ಗಂಡು ಗೊಂಬೆ ಇದ್ದು ಗಂಧಮನವಂತ ಹಣ್ಣು ತಿಂದೈತಿ, ಹೆಣ್ಣಿಗೆ ಮುಡ್ಚಟ್ಟು ಬಂದೈತಿ ಅಂತ ನೀ ಹೇಳ್ತಿ.
ಹಾ ಹಾ ಹೇಳ್ತಾನ.
ಇವ್ರು ಇಂದ್ರದೇವಗ ಮುಡ್ಚಟ್ಟು ಚಾಲು ಆಗಿತ್ತಲ್ರಿ, ಇವ್ ಯಾವ ಹಣ್ಣು ತಿಂದಿದ್ದ?
ಹಾ ಹಾ
ಇವ್ ಯಾವ ಹಣ್ಣು ತಿಂದಿದ್ದ?
ಹೇಳಿ ತೆಂಗಿನಕಾಯಿ ತಿಂದಿರ್ಬೇಕ.
ತೆಂಗಿನಕಾಯಿ ಊಟ ತಿಂದದ ನೋಡತನ್ನ.
ಹಾ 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 ಐತೈತ್ರಲ್ಲ.
ಯಾಕಂದ್ರ ಮಾಸ್ತರ, ಪುರಾಣ ಲಿಖಿತ ಐತಿ. ಏನ ನಾ ಮಣ್ಣು ತಂದ ನೀ ಮಣ್ಣದಿಂದ ಈ ಮಣ್ಣು ಗೊಂಬೆ ತಯಾರು ಮಾಡಿ ಅಂತ ಹೇಳ್ತೀನಿ, ಅದರ ದಗದ ಬ್ಯಾರೆ ಹೇಳ್ತಾನೆ ಕೇಳ.
ಹೇಳ್ತಾನು. ಹಾ
ಕಂಬೋಗಿಯ ಸುರೇಶ್ ಬಂದ ಏನೇನ
ಕೇಳ್ತಾನ.
ಏ ಗೊಂಬೆ ತಯಾರು ಮಾಡಿ ನಂದಿ ನೆತ್ತ
ಮಂದ್ಯಾಗ
ಈ ಗೊಂಬೆ ಸುದ್ದಿ ತಗದ ಕೊಡಬೇಕೆ.
ಕೇಳು ಎನ ಮ್ಯಾಗ
ಅಪ್ಪನ ಬೆಳೆಸಲಾಕ ಬಂದೆ ತಮ್ಮ ಮುಳವಾಡ ಊರಾಗ.
ಊರಾಗ.
ಏ ಮಣ್ಣ ಅಂದ್ರ ಹೆಣ್ಣ ಐತಿ, ಗಂಡಿನ ಪಾಲ ಎಲ್ಲೋ ಆದ. ಏ ಮಣ್ಣ ತಗೊಂಡ ಹೋದ ಬಳಿಕ ಕೇಳೋ, ಮಣ್ಣಿನಿಂದ ಮಾತ್ರ ಗೊಂಬೆ ಆಗ್ಯಾವ ಕೇಳು ತಳದಾಗ.
ಆವಾಗ ಕೇಳು ಇವರಾಗ.
ಸ್ವತಃ ಇವರ ಪರಮಾತ್ಮ ಓಡಿ ಮಾತ್ರ ಬಂದಿದ್ದಾಗ
ಏನ್ ಮಾಡ್ತಾನ?
ಏ ಸೃಷ್ಟಿ ಮಾತ್ರ ಆಗೋತ ತಾಯಿ ನನ್ನ ಕೈಯಾಗ. ಒಂದ ಹಿಡಿ ಮಣ್ಣ ಕೊಡೋ ಅಂದ ಆಗಿನ ಕ್ಷಣದಾಗ ನನ್ನ ಭುವನೇಶ್ವರಿ ಹೇಳ್ತಾಳಪ್ಪ ಪರಮಾತ್ಮಗ, ಏ ನೀನು ಪರಮಾತ್ಮ ಅಂದ್ರ ದೊಡ್ಡವಂತ ಹೇಳತಾರು. ಏ ದೊಡ್ಡವಿದ್ರ ಬರಬಾರ್ದಪ್ಪ ನನ್ನ ಎದುರು, ಈಗ ಮಣ್ಣ ಬಿಡ್ತಿ ಅಂದ್ರ ತಮ್ಮ ನೀನು ಇದ್ರಾಗ ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡಬೇಕ. ಏ ಏನ ಕೇಳ್ತಿ ಕೇಳ ಅಂದ ಆಗಿನ ಗಳಿಗ್ಯಾಗ. ಇದು ಅಡವಿ ಮಾತ್ರ ಸಮತಳ ಅದು ಈಗಿನ ಕ್ಷಣದಾಗ. ಇದನ್ನ ಕೆದರಿ ಕೊಟ್ರ ಗಾರಿ ಬೀಳುದು ಇದೇ ಗಳಿಗ್ಯಾಗ. ಏ ನಿನಗ ಮಣ್ಣ ಕೊಟ್ಟ ಬಳಿಕ ಗಾರಿ ಯಾರ ಬರೀ ಈಗ? ಏ ಗಾರಿ ಹಂಗ ಬರಿ ಆಗುದು ಅಂದಳು ಆವಾಗ. ಒಂದ ವಚನ ಮಾತ್ರ ತಗೊಂಡಾಳಪ್ಪ ಆಗಿನ ಕ್ಷಣದಾಗ. ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡಬೇಕು. ಏ ಒಂದ ಮಾತ ಹೇಳಪ್ಪ ಇವರ ಅಪ್ಪಾಗ, ಮಣ್ಣ ಕೊಡಬೇಕಾದ್ರ ಹೇಳ್ತಾಳಪ್ಪ ಕೇಳಿ ಹೆಂಗ. ಈಗ ನೀನಾಗಿ ಬಂದ ಓದಿ ಅಂದ್ರ ಮಣ್ಣ ಇದ್ರಾಗ. ಏ ಗಂಡಸ ಮಗ ಕೂತ ನೀನು ಮಣ್ಣ ನಂದ ಓದಿ ಅಂದ್ರ
ಏನ್ ಮಾಡ್ತಾರ?
ಏ ಹೊಳ್ಳಿ ನೀನೇ ಕೊಡಬೇಕಪ್ಪ ನನ್ನ ಕೈಯ, ಕೊಡ್ತನ ಅನ್ನುವಂಗ ವಚನ ಕೊಡೋ ಅಂದ್ರ ಆವಾಗ. ಕೊಡ್ತನತ್ತ ವಚನ ಕೊಟ್ರ ಮಾತ್ರ ಮಣ್ಣ ಕೊಡಬೇಕ. ಏ ಕೊಡ್ತನಂದ ವಚನ ಕೊಟ್ಟು ನನ್ನ ಕೈಯಾಗ, ನನ್ನ ಮಣ್ಣ ಹೋದ ಬಳಿಕ ಗೊಂಬೆ ತಯಾರಾದಾಗ ಅಪ್ಪನ ಪಾವರ್ ಇದ್ರ ಮಣ್ಣ ಬೆಟ್ಟ ಮಾಡೋದಿತ್ತಾಗ.
ಏ ನನ್ನ ಮಣ್ಣ ಹೋದ ಬಳಿಕ ಎರಡ ಗೊಂಬಿ ಆದು.
ಏನಾತ್ರಿ?
ಏ ಗೊಂಬಿ ಆಗ್ಬೇಕಾದ್ರ ತಮ್ಮ ಕೇಳುತ್ತಾಳ, ಅಲ್ಲಿ ಒಂದ ರಾಕ್ಷಸ ಬರ್ತೀದಪ್ಪ ಆಗಿನ ಗಳಿಗ್ಯಾಗ. ವಿಮ್ಲೇಸನ್ನು ಪಿಸಾಚಿ ಬಂದ ದಿನನಿತ್ಯ ಕೇಳೋ ಆಗ ಏ ಒಂದ ಗೊಂಬೆ ಕೆಡಸತ್ತಿತ್ತ ಅದು ಆವಾಗ. ಅಲ್ಲಿ ಒಂದ ವಿಚಾರ ತೆಗೆದಾರಪ್ಪ ತಮ್ಮ ಮನದಾಗ, ಇದು ಹಿಂಗ ಕೆಡಿಸಿರ ಸೃಷ್ಟಿ ಹಂಗ ಆಗುದು ಜಗದಾಗ. ಏ ಎರಡು ಗೊಂಬೆ ಹೊಟ್ಟಿ ಮ್ಯಾಗಿನ ಮಣ್ಣ ಮಾತ್ರ ತಗದ ಬಳಿಕ
ಏನಾತ್ರಿ?
ಏ ಸಣ್ಣದೊಂದ ಹೊಂಕಳ ತಯಾರಾತ ಅದೇ ಮಣ್ಣಿನಿಂದ ನಾಯಿ ತಯಾರು ಮಾಡಿ ಇಟ್ಟಾಗ. ನಾಯಿ ತಯಾರು ಮಾಡಿ ಇಟ್ಟ ನಾಯಿ ನಾಲಿಗೆ ಮ್ಯಾಲ ಕೇಳ.
ಏನ್ ಮಾಡ್ಯಾರ?
ಏ ಓಮ ಅಂತ ಶಬ್ದ ಬದ್ರ ನಾಲ್ಗಿಯ ಮ್ಯಾಗ. ಇದು ವಿಮಲಿಸನ್ನೋ ಪಿಸಾಚಿ ಬರತ್ತಿತ್ತು ಆವಾಗ. ನಾಯಿ ಕಣ್ಣಿಗೆ ಸೇತನ ಪಿಸಾಚಿ ಕಾಣತಾವೋ ಜಗದಾಗ. ಏ ವಿಮಲಿಸನ್ನೋ ಪಿಸಾಚಿ ನೋಡಿ ನಾಯಿ ಮಾತ್ರ ಒದರತ. ಏ ಓಮ ಅಂತ ನುಡಿಯಲಾಕ ಬರ್ಲಿಲ್ಲ ಅವ. ಇದು ಅವ್ವ ಅಂತ ರಾಗ ಹತ್ಕೊಂಡ ನಿಂತ ಆವಾಗ. ಅದೇ ರಾಗ ಸದ್ದ ಈಗ ಭೂಮಿ ತಲೆ ಮ್ಯಾಗ ನಡೀತೈತೆ.
ಏನ್ ಮಾಡ್ತದ ನಾಯಿ?
ಏ ಸದ್ದ ಮಾತ್ರ ನಡೀತದಪ್ಪ ಭೂಮಿ ತಲೆ ಮ್ಯಾಗ. ಇಸ್ಲಾಂ ಧರ್ಮದವ್ರ ಅಜ ಕೊಡಬೇಕಾದ್ರ ಇವಾಗ ಅವರು ಅಜ ಮಾತ್ರ ಕೊಡ್ತಾರಪ್ಪ ನಸ್ಕಿನ ಟೈಮ್ದಾಗ. ಏ ಅಲ್ಲಿ ಅಜ ಕೊಟ್ರ ಅಂದ್ರ ನಾಯಿ ಎಲ್ಲಿ ಒದರತ. ಏ ಸದ್ದ ನೋಡ್ಲ ಕಾಣ್ತದಪ್ಪ ಭೂಮಿ ತಲೆ ಮ್ಯಾಗ. ಇದು ಕೇಳಿಸ್ಕೊಲಾಕ ಸಿಗ್ತದಪ್ಪ ಸದ್ಯದರೊಳಗ.
ಮಾಸ್ತರ ಅಪ್ಪ ತಯಾರು ಮಾಡ್ಯಾನ, ಅಪ್ಪ ತಯಾರು ಮಾಡ್ಯಾನ, ಏನು ಮಾಡ್ಯಾನ?
ಏನಾತ್ರಿ? ಬೇಕಲ್ಲ ಅಪ್ಪ ತಯಾರು ಮಾಡಿದ್ದ.
ಅಪ್ಪಗ ಸ್ವತಃ ಸಾತು ಕೊಟ್ಟಕಿನ ಸ್ವತಃ ಓಡಿ ಬಂದದಿ ನನ್ನ ತನಕ.
ಹೌದೌದ್ರಿ. ಹಾ, ಬಂದಾನ.
ಏನಂತ ಹೇಳಿ ಸೃಷ್ಟಿ ನನ್ನ ಕೈಯಾಗ ಆಗುವತ್ವ, ಬರೇ ಒಂದ್ ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ.
ಏನಂತ ಹೇಳಿ? ಹೌದೌದು.
ವಚನ ತಗೋತಾಳ ನನ್ನ ಭುವನೇಶ್ವರಿ.
ಹೌದೌದ್ರಿ. ಏನಾತ ಅವಾಗ?
ಮಣ್ಣು ಕೊಡ್ತಾನ ನಿನಗ, ಇಲ್ಲ ನಂಗಿಲ್ಲ, ನನಗೊಂದು ವಚನ ಕೊಡ.
ಹಾ, ಏನತ್ತ?
ಈಗ ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತಾನ, ನಂಗೆ ನನಗ ವಚನ ಕೊಟ್ರ ಮಾತ್ರ ಇದನ್ನ ಮಣ್ಣು ಕೊಡ್ತಾನ.
ಹೌದೌದ್ರಿ. ಅವಾಗ ಏನಾತ್ರಿ?
ಅವಾಗ ಹೇಳ್ತಾನಿದ ಮಣ್ಣಿನಿಂದ ತಯಾರಾಗಿರುವಂತ ಶರೀರ ಇದು ಶರೀರ ಮಣ್ಣಿನಿಂದ ಅಂತ ತಯಾರಾಗಿರುವಂತ ಶರೀರ.
ಹೌದೌದ್ರಿ. ಹಾ ಹಾ, ಏನಾತ್ರಿ?
ನಾನಾಗೆ ಹೆಂಗ ನಿನ್ನ ಮಣ್ಣು ಓದನಿಲ್ಲ ಹಂಗ ನಾನಾಗೆ ನಿನಗ ತಂದು ಕೊಡ್ತಾನಂತ ವಚನ ಕೊಟ್ಟಾನಿವ.
ಹೌದೌದ್ರಿ.
ಅನಾಂಟ್ಲೆ ಈಗ ಸದ್ದ ಸತ್ತ ಮ್ಯಾಲಪ್ಪ ಹೆಣಕ ಹೆಗಲ ಹೆಣ್ಮಕ್ಳು ಕೊಡಂಗಿಲ್ಲ, ಗಣಮಗನ ಕೊಡ್ಬೇಕಾಗೈತಿ.
ಏನಾಗೈತಿ? ಹಾ ಹಾ
ಯಾಕಂದ್ರ ತಳದಾಗ ನನಗ ವಚನ ಕೊಟ್ಟದಿ, ನೀನಾಗೆ ಹೆಂಗ ಬಂದ ನನ್ನ ಮಣ್ಣು ಓದಿ ನೋಡ, ಮಣ್ಣಿನಿಂದ ತಯಾರಾಗಿರುವಂತ ಶರೀರ ಹಂಗ ನೀನಾಗೆ ನನಗ ಹೆಣಕ ಹೆಗಲ ಕೊಟ್ಟ ನನ್ನ ಮಣ್ಣು ನನಗ ಕೊಡ್ಬೇಕಾಗೈತಿ.
ಹಾ ಹಾ, ಹೌದೌದ್ರಿ. ಹೌದೌದ್ರಿ.
ನನ್ನ ಮಣ್ಣು ತಂದು ನನಗ ಕೊಡ್ಲಕ್ಕೆ ಮೂರು ಮಂದಿ ಇವ್ರ ಅಪ್ಪನ ಗಂಟು ಕೊಡ್ಲತ್ತಾರ ನನಗೆ.
ಏನಿಲ್ಲ.
ಏನು ತಳದಾಗ ಮಣ್ಣು ಓದದಿಲ್ಲ.
ಹಾ ಹಾ,
ಅವಾಗ ಹೇಳ್ತಾರೆ, ಪರಮಾತ್ಮ ಮಣ್ಣು ಒಯ್ಲಕ್ಕ ಬಂದದಿ, ಅಡಿ ಸಂತಾಳ ಐತಿದ, ಕೆದರಿ ಕೊಟ್ಟನೆ ಅಂದ್ರೆ ಇಲ್ಲಿ ಗಾರಿ ಬೀಳ್ತತಿ, ಗಾರಿ ಯಾರ ಬರಿ ಮಾಡವ್ರ?
ಏನತ್ತ? ಹಾ, ಸಂತಾನ ಐತಿ, ಗಾರಿ ಬೀಳ್ತದ. ಯಾರು ಬರಿ ಮಾಡವ್ರ ಇದನ್ನ ಗಾರಿ? ಅವಾಗ ಏನತ್ತ?
ಅವಾಗಿದ ಸ್ವತಃ ಹೇಳೈತಿ, ಗಾರಿ ಬಿದ್ದತಿ ಅಂದ್ರೆ ಗಾರಿ ಬರಿ ಮಾಡ್ಲಕ್ಕ ಬೇಕಲ್ಲ.
ಬೇಕಲ್ಲ.
ಹಂಗ ಅಲ್ಲಿದೇನು ಮಣ್ಣು ಕೊಟ್ಟರು ಅದನ್ನ ಮಣ್ಣು ತಂದು ಅಲ್ಲಿ ಕೊಡ್ಬೇಕಾಗಿತ್ತಿನ.
ಹಾ ಹಾ,
ಗಾರಿ ಬರಿ ಆಗಿಲ್ಲ, ಗಾರಿ ಬರಿ ಆಗಿಲ್ಲ, ಭೂಮಿ ಸಂಸಾರ ಆಗಿಲ್ಲ, ಬಡ್ಡಿ ಮುಟ್ಟಿಲ್ಲೋ ಬಡ್ಡಿ ಗಂಟ ಅನ್ಕ ದೂರಿನ ಮಾತಿರ್ಲಿ ನಿಂದು.
ಇಲ್ಲ, ಆಗಿಲ್ಲ. ಹೌದೌದು.
ನನ್ನ ಕೈಯಾಗಿನ ಆಳು, ನನ್ನ ಕೈಯಾಗಿನ ಆಳರಿ ನಾ ಕೊಟ್ಟಾಗ ಮುಂದೆಲ್ಲ ತಯಾರು ಮಾಡಿ ಇವನದಾದ್ರೆ ಹೆಂಗ ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹತ್ತೈತಿ ನೋಡ್ರಿ ಕಾಂಬೋಗಿದು ಬಂದು.
ಹೆಂಗ್ರಿ? ಹಾ ಹಾ, ಹೆಂಗ್ರಿ? ಹಾ ಹಾ,
ತಳದಾಗ ಮಣ್ಣ ಕೊಟ್ರೆ ಯಾರು ವಿಚಾರ ಮಾಡ
ಅದನ್ನ ವಿಚಾರ ಮಾಡ ಮೊದಲ.
ಆದಿಲ್ರಿ ಇವಂಗ ವಿಚಾರ.
ಇದು ಹೆಂಗ ವಿಚಾರ?
ಇವಂದು ಬೇರೆ ಇರ್ಲೆ, ಕಣ್ಣಾಗ ಹಾಳುಗಳಂಟ್ಲೆ ಎಲೆ ಉದ್ಕೋತಾರ ನೋಡ್ರಿ, ಕಂಗ ಹಿಡ್ದದ ಈ ಕಂಬೋಗಿ ಅವಂದು ಕಾಟ ಮುಚ್ಚಿಡ್ತು ನೀ ಅಟ್ಟು ಬಿಚ್ಚ ಹೇಳ.
ಹೆಂಗ್ರಿ? ಗುಂಡ್ಯಾಗ ಓದ್ತಾನ್ರಿ. ಹ್ಮ್.